ಫ್ರೆಂಡ್, ನಿಮಗೆ ಕನ್ನಡದಲ್ಲೇ kalyan matka ಟಿಪ್ಸ್ ಡೈಲಿ ಕೊಡಲಾಗಿದೆ ಫ್ರೆಂಡ್. ಫ್ರೆಂಡ್, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಡೈಲಿ ನಿಮಗೆ kalyan jodi open ಬರ್ತಾ ಇರುತ್ತೆ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್. ಫ್ರೆಂಡ್ ಮೊದಲಿಗೆ ಇಲ್ಲಿ ನೋಡ್ಬೋದು ನೀವು, ಬುಧವಾರ ದಿನ ಬಂದುಬಿಟ್ಟು ನಲವತ್ತಾರಾಗಿದೆ. ಇಲ್ಲಿ ಬುಧವಾರ ದಿನ ನಲವತ್ತಾರು ಇದೆ. ಹಾಗೆ ಇಲ್ಲಿ ಗುರುವಾರ ದಿನ ಏನಾಗುತ್ತೆ ಅಂದು ಎಕ್ಸಾಕ್ಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನೊಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ ಮೊದಲಿಗೆ ಓಪನ್ ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಮೂರು ಓಪನ್ ಇದೆ, ಇಲ್ಲಿ ಎರಡು ಓಪನ್ ಇದೆ, ಇಲ್ಲಿ ಬಂದುಬಿಟ್ಟು ಒಂದು ಓಪನ್ ಆಗೋ ಚಾನ್ಸ್ ಭಾಳ ಇದೆ ಫ್ರೆಂಡ್. ಟೋಟಲಾಗಿ ಇಲ್ಲಿ ಇಟ್ಕೊತೀನಿ ನಾನು, ಒಂದು ಓಪನ್ ಬರುತ್ತೆ ಆಯಿತಾ. ಇಲ್ಲಿ ನೆಕ್ಸ್ಟು ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ, ಈಗ ಒಂದು ಓಪನ್ ಆಯಿತು, ನೆಕ್ಸ್ಟು ಇನ್ನೊಂದು ಓಪನ್ ತೊಗೊತೀನಿ ನಾನೀಗ. ಟೋಟಲಾಗಿ ಇನ್ನೊಂದು ಓಪನ್ ಈಗ ನೋಡ್ಕೊಳ್ಳಿ, ಇಲ್ಲಿ ಇನ್ನೊಂದು ಓಪನ್ ತೆಗಿತೀನಿ ನಾನೀಗ. ಜಸ್ಟು ಇಲ್ಲಿ ಇಲ್ಲಿ ಒಂದು ಓಪನ್ ಇದೆ ಫ್ರೆಂಡ್ ಆಯಿತಾ. ಇಲ್ಲಿ ಎರಡು ಓಪನ್ ಇದೆ ಆಯಿತಾ. ಇಲ್ಲಿ ಮೂರು ಓಪನ್ ಬರೋ ಚಾನ್ಸಸ್ ಕೂಡ ಇದೆ ಫ್ರೆಂಡ್. ಇಲ್ಲಿ ಟೋಟಲಾಗಿ ಇಲ್ಲಿ ಒಂದು ಜೊತೆಗೆ ಮೂರು ಓಪನ್ ಕೂಡ ನಾನು ಇಟ್ಕೊತೀನಿ ಆಯಿತಾ ಫ್ರೆಂಡ್. ಇಲ್ಲಿ ಟೋಟಲಾಗಿ ನೋಡ್ಬೋದು, ಇಲ್ಲಿ ಒಂದು ಮೂರು ಓಪನ್ ನಿಮಗೆ ಗೆಸ್ ಆಗಿ ಕೊಟ್ಟಿದ್ದೀನಿ ಆಯಿತಾ. ನೆಕ್ಸ್ಟ್ ನಿಮಗೆ ಕ್ಲೋಸ್ ಕೊಡ್ತಾ ಹೋಗ್ತೀನಿ ಫ್ರೆಂಡ್. ಕ್ಲೋಸ್ ಕ್ಲೋಸ್ನಲ್ಲಿ ಏನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈಗ ನಿಮಗೆ ಕ್ಲೋಸ್ನಲ್ಲಿ ತಿಳಿಸೋದಾದರೆ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಮೂವತ್ತೊಂದಿದೆ, ಒಂದು ಕ್ಲೋಸ್, ಒಂದು ಕ್ಲೋಸ್, ಇಲ್ಲಿ ಕೂಡ ಒಂದು ಕ್ಲೋಸ್ ಆಯಿತಾ. ನೆಕ್ಸ್ಟ್ ಇಲ್ಲಿ ಕೂಡ ಒಂದು ಕ್ಲೋಸ್ ಆಗೋ ಚಾನ್ಸ್ ಇರುತ್ತೆ ಫ್ರೆಂಡ್. ನೋಡ್ಕೊಳ್ಳಿ, ಟೋಟಲಾಗಿ ಇಲ್ಲಿ ಒಂದು ಕ್ಲೋಸ್, ಇಲ್ಲಿ ನಿಮಗೆ ಒಂದು ಕ್ಲೋಸ್, ಒಂದು ಕ್ಲೋಸ್, ಒಂದು ಕ್ಲೋಸ್ ಆಯಿತಾ ಫ್ರೆಂಡ್. ನೆಕ್ಸ್ಟ್ ನಿಮಗೆ ಇಲ್ಲಿ ಒಂದು ಕ್ಲೋಸ್ ನಾನು ಬರಿತೀನಿ, ಇದು ಕ್ಲೋಸ್, ಈ ಕಡೆ ಓಪನ್ನು ನಿಮಗೆ ತಿಳಿಸ್ಕೊಡ್ತೀನಿ ಒಂದು ನಿಮಿಷ. ನೆಕ್ಸ್ಟ್ ನಿಮಗೀಗ ಇನ್ನೊಂದು ಕ್ಲೋಸ್ ಕೊಡ್ತೀನಿ. ಈಗ ಒಂದು ಓಪನ್, ಮೂರು ಓಪನ್, ಹಾಗೆ ಒಂದು ಕ್ಲೋಸ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ನಿಮಗೆ ಇಲ್ಲಿ ಇನ್ನೊಂದು ಕ್ಲೋಸ್ ಕೊಡ್ತೀನಿ, ಅದು ಯಾವುದು ಕ್ಲೋಸ್ ಅನ್ನೋದು ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್. ಇನ್ನೊಂದು ಕ್ಲೋಸ್ ಯಾವುದಪ್ಪ ಅಂದರೆ ನಿಮಗೆ ಟೋಟಲಾಗಿ ನೋಡ್ಕೊಳ್ಳಿ, ಇಲ್ಲಿ ಏಳು ಕ್ಲೋಸ್ ಇದೆ, ಇಲ್ಲಿ ಏಳು ಕ್ಲೋಸ್ ಇದೆ ಆಯಿತಾ ಫ್ರೆಂಡ್. ಇಲ್ಲಿ ಏಳು ಏಳು ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ಏಳು, ಇಲ್ಲಿ ಏಳು, ಇಲ್ಲಿ ನೆಕ್ಸ್ಟು ಆರು, ನೆಕ್ಸ್ಟ್ ಇಲ್ಲಿ ಕೂಡ ಆರು ಕ್ಲೋಸ್ ಆಗೋ ಚಾನ್ಸ್ ಇದೆ ಫ್ರೆಂಡ್. ನೋಡ್ಕೊಳ್ಳಿ, ಇಲ್ಲಿ ಕೂಡ ಆರು ಚಾನ್ಸ್ ಆಗೋ ಚಾನ್ಸ್ ಇದೆ. ಇಲ್ಲಿ ಟೋಟಲಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ ಒಂದು ನಿಮಿಷ.
ಇಲ್ಲಿಗ ನಿಮಗೆ ಟೋಟಲಾಗಿ ಏಳಕ್ಕೆ ಏಳು, ಆರಕ್ಕೆ ಇಲ್ಲಿ ಆರು ಕ್ಲೋಸ್, ಇಲ್ಲಿ ಆರು ಕ್ಲೋಸ್ ಎಕ್ಸಾಕ್ಟ್ ಆದರೆ ಟೋಟಲಾಗಿ ಇಲ್ಲಿ ಆರು ಕ್ಲೋಸ್ ಆಗುತ್ತೆ ಫ್ರೆಂಡ್. ಆಯಿತಾ ಫ್ರೆಂಡ್, ನೋಡ್ಕೊಳ್ಳಿ, ಕ್ಲಿಯರಿಟಿ ನಿಮಗೆ ತಿಳಿಸಿದ್ದೀನಿ. ಈಗ ಎಕ್ಸಾಕ್ಟಾಗಿ ಒಂದು ಓಪನ್ನು, ಮೂರು ಓಪನ್ನು, ಹಾಗೆ ಒಂದು ಕ್ಲೋಸ್, ನಿಮಗೆ ಆರು ಕ್ಲೋಸ್. ಟೋಟಲಾಗಿ ಜೋಡಿ ಏನಾಗಪ್ಪ ಅಂದರೆ ಇಲ್ಲಿ ಎಕ್ಸಾಕ್ಟಾಗಿ ಹೇಳಬೇಕಾದ್ರೆ ಇಲ್ಲಿ ಹನ್ನೊಂದು, ಹದಿನಾರು, ಆಮೇಲೆ ನೆಕ್ಸ್ಟು ಸಾರಿ ಒಂದು ನಿಮಿಷ, ಮೂವತ್ತೊಂದು, ನೆಕ್ಸ್ಟು ಮೂವತ್ತಾರು. ಟೋಟಲಾಗಿ ನಿಮಗೆ ಇಲ್ಲಿ ಹನ್ನೊಂದು, ಹದಿನಾರು, ಮೂವತ್ತೊಂದು, ಮೂವತ್ತಾರು ಟೋಟಲಾಗಿ ಬಂದುಬಿಟ್ಟು ನಿಮಗೆ ನಿಮಗೆ ಎಕ್ಸಾಕ್ಟಿಗೆ ಹೇಳೋದಾದರೆ ಇಲ್ಲಿ ಕೊಡ್ತೀನಿ ನೋಡಿ ಫ್ರೆಂಡ್. ಈಗ ನಿಮಗೆ ನಿಮಗೆ ಬಂದುಬಿಟ್ಟು ಹನ್ನೊಂದು, ಹದಿನಾರು, ಮೂವತ್ತೊಂದು, ಮೂವತ್ತಾರು ಟೋಟಲಾಗಿ ಇವು ನಾಲ್ಕು ನಂಬರ್ ಬರುವಂಥ ಚಾನ್ಸಸ್ ಭಾಳ ಇದೆ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮಗೆ ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಟೋಟಲಾಗಿ ನಿಮಗೆ ಗೊತ್ತಾಯ್ತು ಅಂತ ತಿಳ್ಕೊತೀನಿ. ನಿಮಗೆ ಇಲ್ಲಿ ಎಲ್ಲ ಟೈಪ್ ಇಲ್ಲಿ ಟೋಟಲಾಗಿ ಈ ಸರ್ಕಲ್ನಲ್ಲಿ ಎಲ್ಲ ಟೈಪ್ ನಾನು ನಿಮಗೆ ಟಿಪ್ಸ್ ತಿಳಿಸಿದ್ದೀನಿ. ಈ ಒಂದು ಟಿಪ್ಸ್ ನಿಮಗೆ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗಿ ಅಂತ ತಿಳ್ಕೊತೀನಿ. ಹಾಗೆ ಈ ಟಿಪ್ಸ್ ನಿಮಗೆ ನೋಡಿ ಏನನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಏನನ್ಸ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂಥ ವಿಡಿಯೋಸ್ ಏನ take care, bye friend.